ಇವತ್ತು ಆರ್ನೂರು ಕುರಿಗೆ ಇಂಜೆಕ್ಷನ್ ಮಾಡ್ತಾರೆ. ಯಾವ ಥರ ಮಾಡ್ತಾರಂತ ಒಂದು ನಿಮ್ಗೊಂದು ವಿಡಿಯೋ ತೋರಿಸ್ತೀನಿ ನೋಡಿ ಸ್ನೇಹಿತರೆ.
ಅಂತ ಪಡ್ಲೇನ್ ಎಷ್ಟು ಕೇಳಿದ್ದ ಗೊತ್ತೇ? ಒಬ್ಬ ಕಸುಬ್ದಾರ ಒಳ್ಳೆ ಬೆಲೆ ಕೇಳಿದ್ದ. ಅಲ್ವೋ ಅಲ್ಲಿ ಬಳಕೆಯಿಂದ ಹೋದ್ ದಿವಸ ಯಾರೋ ಗೋಪಾಲ ಕರ್ಕೊಂಡ್ ಬಂದಿದ್ದ. ಬಂದಣ ಒಂಬತ್ತು ಅಂತ ಹದಿನಾಡಿ ಕೈಗಳು ಆಗ್ಬೇಕು. ನಂಗೆಲ್ಲ ನಮ್ದಾಗ ಬಿಟ್ಟ ಕಣೋ.
ಅವರು ಬಲೆ ಬಿತ್ತವ್ರೆ, ಬಲೆನ ಇಂಜೆಕ್ಷನ್ ಹಾಕ್ಬೇಕಂತೆ. ಅದರಿಂದ ಬಲೆ ನೆಟ್ಟ ಚೇಂಜ್ ಮಾಡ್ತಾರೆ. ಈಗ ಅದು ನೈಟು ಸುತ್ತ ಕಟ್ಟಿದ್ರೆ ಹಿಂಗೆ ಬಲೆನ ಒಳಗಡೆ ಕುರಿ ಕೂಡ ಹಾಕೋಕ್ಕೆ. ಈಗ ಬಿಚ್ಚಿಬಿಟ್ಟಿದ್ದು ಸಪ್ರೇಟ್ ಮಾಡಿ ಅಡ್ಡ ಹಾಕ್ಬಿಟ್ಟು ಇಂಜೆಕ್ಷನ್ ಹಾಕ್ಬೇಕಲ್ಲ, ಅದರಿಂದ ಒಂದು ಕಡೆ ಸೇರಿಸ್ತಾರೆ ಕುರಿನೆಲ್ಲ. ಅದು ಯಾವ ಥರ ಇಂಜೆಕ್ಷನ್ ಹಾಕ್ತಾರಂತ ನಾನು ನಿಮಗೆ ತಿಳಿಸ್ತೀನಿ ನೋಡಿ. ಬಲೆ ಎಲ್ಲ ಈ ಥರ ಕಟ್ಟಿರ್ತಾರೆ ನೈಟಲ್ಲಿ. ಆಡುಗಳು ಓಡಾಡೋ ಆಡುಗಳನ್ನೆಲ್ಲ ಗುಂಟೆ ಕಂಬ ಕಟ್ಬಿಡ್ತಾರೆ. ನುಲ್ಕೊಬಿಟ್ಟು ನೋಡಿ ಹಿಂಸೆ ಆಗ್ಬಿಡೋದೆ ಎಲ್ಲ ನುಲ್ಕೊಬಿಟ್ಟು. ರಂಗಪ್ಪ ನೋಡಿ ಬಿಚ್ತಾವ್ರೆ. ಇದು ಬಿಚ್ಚಬೇಕಾದ್ರೆ ರಂಗಪ್ಪಗೆ ಅರ್ಧ ಗಂಟೆ ಬೇಕೇನೆ ಬಲೆನಪ್ಪ. ಈ ನುಲ್ಕೊಂಡಿರೋದು ನೋಡಿದ್ರೆ ಆ ಬಿಚ್ಲಿ ಅವ್ರು ಬಿಚ್ಲಿ ಎಷ್ಟು ಗಂಟೆ ಬಿಚ್ಚಾರೋ ಬಿಚ್ಲಿ ನೋಡ್ತೀನಿ ನಾನು. ಅವ್ರಿಗಂತೂ ತಲೆ ಕೆಟ್ಟೈತೆ ಸ್ನೇಹಿತರೆ, ಯಾವ ಥರ ಅಂತ. ಆ ಥರ ಸಿಚುವೇಶನ್ ನುಲ್ಕೊಂಡು ಕೂತದೆ ನೋಡಿ ಮೇಕೆ. ಮಾಡಿರೋ ಕೆಲ್ಸಕ್ಕೆ ಇವತ್ತು ಅವ್ರಿಗೆ ಚಿತ್ರಿಂಸಿ ಆಗ್ಬಿಟ್ಟದೆ. ಬಿತ್ತವ್ರು ಬಿತ್ತಲಿ ಇರ್ರಿ. ಈ ಬಲೆ ಸ್ನೇಹಿತರೆ ಸುಮಾರು ಸಾವಿರದ ಇನ್ನೂರು ಅಡಿ ಉದ್ದ ಹೆಚ್ಚು ಕಮ್ಮಿ ಆಯ್ತು ಇದು ಉದ್ದ. ಸುತ್ತ ದೊಡ್ಡ ಬಲೆ ಸ್ವಲ್ಪ ಕಟ್ಟಿರೋದು ಇದು. ಅದು ಬಿಚ್ಚಿದ್ರು ನೋಡ್ರಿ ಇವಾಗ, ಈಗ ಬಿಚ್ಚಿದ್ರು. ಬಿಚ್ಚಿಬಿಟ್ಟು ಸಪ್ರೇಟ್ ಮಾಡ್ತಾರೆ. ಇನ್ನೊಬ್ರು ಬಂದರು, ಅವ್ರು ಸಹಾಯ ತಗೊಂಡು ಈಗ ಬಿತ್ತಾರೆ. ಎಲ್ಲ ಜೋಡಿಸ್ಕೊಂಡು ಎತ್ಕೊಯ್ತಾವ್ರೆ ನೋಡ್ರಿ. ಬಲೆ ಬಿಡ್ತಾವ್ರೆ, ಸುತ್ತ ನೆಟ್ಟು ಹಾಕ್ತಾರೆ. ಅದು ಯಾಕೆಂದರೆ ಇಂಜೆಕ್ಷನ್ ಮಾಡಿಸ್ ಮಾಡಬೇಕಲ್ಲ ಬೆಳ ಬೆಳಗ್ಗೆ. ನಿನ್ನೆ ಒಂದಷ್ಟು ಮಾಡಿದರು, ಇವತ್ತೊಂದಷ್ಟು ಮಾಡ್ತಾರೆ. ಒಳಗಡೆ ಸೇರಿಸ್ಕೊಬಿಟ್ಟು ಅವಾಗ ಅದರಿಂದ ಕೊಪ್ಪಲು ಥರ ಮಾಡ್ತಾವ್ರೆ. ಅದಕ್ಕೋಸ್ಕರ ನೆಟ್ಟ ಸುತ್ತ ಬಿಡ್ತಾವ್ರೆ ಸ್ನೇಹಿತರೆ. ನೆಟ್ಟೆಲ್ಲ ಕೆಡ್ತಾವ್ರೆ. ಅವ್ರನ್ನೇ ಕೇಳ್ತೀನಿ, ನೀವು ಗೋರ್ಮೆಂಟ್ ಆಸ್ಪತ್ರೆಯಲ್ಲಿ ಎಲ್ಲಾರ ಹೋದರೆ ಮೆಡಿಸನ್ ಏನಾರ ನಿಮಗೆ ಫ್ರೀಯಾಗಿ ಕೊಟ್ಟಾರೆ ನಿಮಗೆ?
ಸಪ್ಲೈ ಕೊಡಲ್ಲ ಸ್ವಾಮಿ ಅವರು.
ಹಾಂ
ಅವರೇ ಕಾಸು ಕೇಳ್ತಾರೆ ಡಾಕ್ಟ್ರುಗಳು.
ಹಾಂ
ಹಾಂ, ಒಂದು ಬಾಟ್ಲಿಗೆ ಇಷ್ಟು ಅಂತ ಕೊಡ್ರಿ ಅಂತ ಕೇಳ್ತಾರೆ.
ಹಾಂ
ಅವ್ರು ಬಂದಿದ್ದೆಲ್ಲ ಮಾರ್ಕೊಳ್ತಾರೆ ಡಾಕ್ಟ್ರುಗಳು.
ಹ್ಞೂ ಹ್ಞೂ
ನಾವು ಅದು ನೋಡ್ಬಿಟ್ಟು ಎಲ್ಲಿ ಕೊಡೋದು ದುಡ್ಡು ಅಲ್ವೇ ಅಂತೇಳಿ ಮೆಡಿಕಲಲ್ಲಿ ತನಕ ತಗೊಬರ್ತೀವಿ.
ಹ್ಞೂ ಹ್ಞೂ ನೋಡಿದ ಸ್ನೇಹಿತರೆ, ಅವ್ರ ಬಾಯಲ್ಲೇ ನಾನು ಮಾತಾಡಿಸ್ತಾ ಇದ್ದೀನಿ. ಆದ್ದರಿಂದ ಎಲ್ಪ್ ಮಾಡಬೇಕಂದ್ರೆ ನಾನು ಮತ್ತೊಮ್ಮೆ ಕೇಳ್ಕೊತೀನಿ. ಹಾಂ, ಕೊಪ್ಪಲು ರೆಡಿ ಆಯಿತು ಸ್ನೇಹಿತರೆ, ನೆಟ್ಟೊಂದು ಕೊಪ್ಪಲು. ಈಗೆಲ್ಲ ಒಳಗೆಲ್ಲ ಕೊಡ್ತಾರೆ ನೋಡಿ, ಬಾಗ್ಲಿಲ್ಲಿ ಬಿಟ್ಟವ್ರೆ.
ಕುರಿ ಒಳಿ ಕುರಿ ಆಯ್ತು ಕಟ್ ನಾವು
ಮೆಡಿಸನ್ ತಗೋಬತ್ತವ್ರು ನೋಡ್ರಿ ಈಗ. ಯಾವ್ದು ಹಾಕ್ತಾ ಇದ್ದೀರಿ ಮೆಡಿಸನು?
ಐವರ್ಮೆಕ್ಟಿನು.
ಆವೇರ್ ಮೆಟ್ಟಿನೇ.
ಹ್ಞೂ,
ಹ್ಞೂ, ಎಷ್ಟು ಕುರಿಗೆ ಹಾಕ್ತಾ ಇದ್ದೀರಿ ಇವತ್ತು?
ಇವತ್ತೊಂದು ಆರುನೂರು ಚಿಲ್ಲರೆಗೆ ಹಾಕ್ತೀವಿ.
ಆರುನೂರು ಕುರಿಗೆ ಹಾಕ್ತೀರಾ? ನಿನ್ನೆ ಎಷ್ಟು ಹಾಕ್ತೀರಿ?
ನಿನ್ನೆ ಒಂದು ಮುನ್ನೂರು.
ಮುನ್ನೂರಕ್ಕೆ ಹಾಕ್ತೀರಾ ನಿನ್ನೆ? ಒಂದು ಕುರಿಗೆ ಎಷ್ಟು ಎಮ್ ಎಲ್ ಹಾಕ್ತಾಯಿದ್ದೀರಿ?
ಎರಡು ಮಿಲಿ.
ಹ್ಞೂ, ಹಾಕೋದ್ರ ಇದು ಹಾಕೋದ್ರಿಂದ ಏನು ಪ್ರಯೋಜನ ಕುರಿಗಳಿಗೆ?
ಹಾಂ, ಒಳ್ಳೆ ಮೇವು ತಿಂತದೆ, ಉಣ್ಣೆ ಇರೋದಿಲ್ಲ, ಮತ್ತು ಚಿಕ್ಕಗಳಿರಲ್ಲ, ಗಾಯಗಳಿರೋಲ್ಲ, ಮತ್ತು ಮೂಗಲ್ಲಿ ಗೊಣ್ಣೆ ಬರಲ್ಲ, ಆ ಥರ ಎಲ್ಲ ಒಳ್ಳೆ ಇದಾಗ್ತದೆ.
ಹ್ಞೂ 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 ಔಷಧಿ ಇದು ಇದೇ ಪೆಸ್ಟ್ ಹಾಕ್ತಾ ಇರೋದು.
ಹ್ಞೂ,
ಇದು ಯಾವ ಹೊಸ ವರ್ಷ ಇದಾಗ ಇದೇ ಹಾಕ್ತಾಯಿದ್ದೀರಾ ಇದನ್ನ?
ಇಲ್ಲ, ವರ್ಷಕ್ಕೆ ಎರಡು ಟೈಮ್ ಹಾಕ್ತೀವಿ ನಾವು. ಹ್ಞೂ, ವರ್ಷಕ್ಕೆ ಎರಡು ಟೈಮು ಕಂಡೀಷನಾಗಿ ಹಾಕ್ತೀವಿ.
ಹ್ಞೂ
ಅದರಿಂದ ಚೆನ್ನಾಗಿ ಡೆವಲಪ್ಮೆಂಟ್ ಆಗ್ತದೆ ಕುರಿ.
ಹ್ಞೂ ನೀವೇನು ಸೂಜಿಗಳನ್ನು ಚೇಂಜ್ ಮಾಡಲ್ವಾ ಇಷ್ಟು ಕುರಿಗೆ ಅಂದ್ಬಿಟ್ಟು?
ಇಲ್ಲ, ಒಂದೊಂದು ಬ್ಯಾಚಿಗೆ ಚೇಂಜ್ ಮಾಡ್ತೀವಿ.
ಹಾಂ,
ಮುನ್ನೂರು ಕುರಿಗೆ ಅಲ್ಲೋಗೋದು, ಮುನ್ನೂರು ಕುರಿಗೆ ಚೇಂಜ್ ಮಾಡ್ತೀವಿ. ಒಂದು ಬ್ಯಾಚ್ ಒಂದೇ ಬ್ಯಾಚಲ್ಲಿ ಹೋಗ್ತಿರ್ತಾವಲ್ಲ, ಅದಕ್ಕೆ ಚೇಂಜ್ ಮಾಡಲ್ಲ.
ಇನ್ನು ಬಿಸ್ ಹ್ಞೂ ಬಿಸಿನೀರಿಗೇನು ಹಾಕಲ್ರಿ ಸೂಜಿಗಳ?
ಇಲ್ಲ, ಹೊಸ ಸೂಜಿನೇ ಹಾಕ್ಕೊಂಡಿರ್ತೀವಲ್ವೇ, ಹಾಂ, ನಾವೇನು ಹಾಕಕ್ಕೆ ಹೋಗಲ್ಲ, ಎಂಥದ್ದು ಇಲ್ಲ.
ಹಾಂ, ಏನು ಪ್ರಾಬ್ಲಮ್ ಏನೂ ಆಗಲ್ತೆ? ಕುರಿಗಳೆಲ್ಲ ಓಡಿಸ್ಕೊಬತ್ತವ್ರು ನೋಡ್ರಿ ಒಳಗಡೆ ಸೇರ್ಸೋಕ್ಕೆ. ಇವತ್ತೊಂದು ಮುನ್ನೂರು ಕುರಿಗೆ ಹಾಕ್ತಾರಂತೆ, ನೋಡೋಣ ಯಾವ ಥರ ಹಾಕ್ತಾರೆ ಅಂತ ಇಂಜೆಕ್ಷನ್ ತೋರಿಸ್ತೀನಿ ನಿಮ್ಗೆ ಸ್ನೇಹಿತರೆ.
ಒಂದು ಬಾಟ್ಲಿಗೆ ಎಂಬತ್ತು.
ಒಳಗಡೆ ಎಲ್ಲ ಹೋಯ್ತಾವ್ರು ನೋಡ್ರಿ ಕುರಿಗಳು ಅವೇನೆ ನೋಡಿ ಯಾವ ಥರ ಅವು ಕಂಡಿದಾವೆ, ರೂಢಿ ಆಗಿದಾವಂತ
ಹೊಡಿ ಹೊಡಿ, ಹೊಟ್ಲೆ ಹೊಟ್ಲೆ ಸೋಡಿ ಹೊಟ್ಲೆ ಸೋಡಿ, ಎಲೆ ಮೇಲೆ ಹಿಡ್ಕ.
ಎಲ್ಲ ಒಳಗಡೆ ಬಂದವು ನೋಡ್ರಿ ಕುರಿಗಳು.
ಹುಡುಗಡೆ ಎತ್ತೋಯ್ತು ಅನ್ನತ್ತಾಗ ಈಗ ಇರೋದು.
ಈಗ ಮರಿ ಹಾಕೈತೆ, ಈಗ ಮರಿ ಹಾಕೈತೆ ನೋಡ್ರಿ ಸ್ನೇಹಿತರೆ. ಇದು
ನೋಡ ಗಂಡಿನ ಮರಿ ಹಿಡ್ಕ
ಒಂದು ಮರಿ ಅದೇ, ಒಂದು ಮರಿಗೆ ಹೆಸರು ಕಟ್ಟವ್ರು ನೋಡ್ರಿ, ತೋರಿಸ್ತೀನಿ. ಏನಿದೆ ಹೆಸರು?
ಗೌಡ ಅಂತ.
ಗೌಡ ಅಂತೆ. ಅವ್ರ ಹಿಂದೆನೇ ಬೈತಿ ಎಲ್ಲೋದ್ರೂ, ಎಲ್ಲಾರ ಹೋಗ್ಲಿ ಹಿಂದೆನೇ ಬೈತಿದ್ವಿ ಮರಿ ಅಂತೆ ಮರಿ.
ಹ್ಮ್.
ಈಗ ಆಗ್ಲೇ ಈ ಮರಿಗೆ ಆಗ್ಲೇ ಇಷ್ಟು ಬುದ್ಧಿ ಐತೆ ನೋಡ್ರಿ. ಈಗ ಅಣ್ಣಾರು ಬಂದ್ರು ನೋಡ್ರಿ, ಹಿಡ್ಕೊ ಬರ್ತಾರೆ, ಯಾವ ಥರ ಇಂಜೆಕ್ಷನ್ ಮಾಡ್ತಾರಂತ ನೋಡ್ರಿ, ತೋರಿಸ್ತೀನಿ ನಿಮಗೆ. ಎಷ್ಟೆಷ್ಟು ನಿಮಿಷಕ್ಕೆ ಒಂದೊಂದು ಹಿಡ್ಕೊ ಬರ್ತಾರೆ ಲೆಕ್ಕ ಹಾಕೊಳ್ರಿ. ಒಬ್ರು ಬಾಕ್ಲಲ್ಲಿ ಕುಂತಿರ್ತಾರೆ ಹಿಂಗೆ, ಹಿಡ್ಕೊ ಬಂದು ಹಿಡ್ಕೊ ಬಂದು ಕೊಡ್ತಾ ಇರ್ತಾರೆ.
ಹಾ,
ಅವ್ರು ಚುಚ್ಚಿ ಚುಚ್ಚಿ ಕಳಿಸ್ತಾ ಇರ್ತಾರೆ ಆಚೆಗೆ ಒಬ್ಬೊಬ್ರನ್ನೇ, ಒಂದೊಂದು ಕುರಿನೇ.
ಒಳ್ಳೆ ತಾತು ನಮ್ದೆಲ್ಲರು ಬಿಡು ಬಿಡು, ಮಾಡಿ ಮಾಡಿ ಬಿಡು.
ಆಗ್ಲೇ ನೋಡಿ ಎರಡಕ್ಕಾಗೋಯ್ತು.
ಹಾ
ಮಾಡತೇನಪ್ಪ ಅಂದೆ.
ಹ್ಞೂ ಹ್ಞೂ.
ಹ್ಞೂ ಆಯ್ತು ನೋಡ್ರಿ ತಿಕ್ಕು. ಒಂದು ಸತಿ ಇಂಜೆಕ್ಷನ್ ಮಾಡಿದ್ರೆ ಎಷ್ಟು ಖರ್ಚಾಗತ್ತೆ ನಿಮಗೆ?
ಇನ್ನು ನಮಗೆ ಸಾವಿರಾರು ರೂಪಾಯಿ ಖರ್ಚು ಬರ್ತದೆ ಅಣ್ಣ.
ಸಾವಿರ ರೂಪಾಯಿ ಅಂದ್ರೆ ಅಂದಾಜು
ಅಂದಾಜಿ ಇವಾಗ ಇವಾಗ ತಂದಿರೋದೊಂದು ಹದಿನೈದು ಸಾವಿರ ಆಗದೆ.
ಹದಿನೈದು ಸಾವಿರ ರೂಪಾಯಿ ಮೆಡಿಸನ್ ತಂದಿದ್ದೀರಾ?
ಹಾಂ, ಒಂದೊಂದು ಸಲಿಗೆ ಇಷ್ಟೆಲ್ಲ ಹಾಕ್ಬೇಕಂದ್ರೆ ಹದಿನೈದು ಇಪ್ಪತ್ತು ಸಾವಿರ ಔಷಧಿ ಮೇಲೆ ಇದು ಯಾವ್ಯಾವ ಥರ ಔಷಧಿಗಳು ಸಿಗ್ತದೋ ಹಂಗೆ
ಹ್ಞೂ ಹ್ಞೂ ನೆನ್ನೆಯಿಂದ ಹಾಕ್ತಾರಲ್ಲ, ಇವತ್ತಿಂದ ಎಷ್ಟಾಯ್ತು ಟೋಟಲ್ಲು?
ಆಗದೆ. ಇವಾಗ ಒಂದು ಆರುನೂರು ಕುರಿ ಆದಂಗೆ.
ಹ್ಞೂ ಆರುನೂರು ಕುರಿಗೆ ಅಂದಾಜು ಎಷ್ಟಾಗೈತಿ ಮೆಡಿಸನ್ಗೆ?
ಗಾಳಿ ಪಳಿ ಬಂದ್ರೆ
ಎಲ್ಲ ಸಾವಿರ ಕುರಿ ತಂದಿರೋದು, ಒಂಬೈನೂರು ಚಿಲ್ಲರೆ ತಂದಿರೋದು, ಎಲ್ಲ ಹದಿನೆರಡು ಸಾವಿರ ಕೊಟ್ಟಿದ್ದೀವಿ.
ಹಾಂ, ಹನ್ನೆರಡು ಸಾವಿರ ಒಂದು ಟ್ರಿಪ್ಗೆ.
ಬಟ್ಟಿ ಬೆಳೆದಲ್ಲ
ಹ್ಞೂ.
ಥರ ಎಳ್ಕೊಂಡು ಎಳ್ಕೊಂಡು ಬರ್ತಾ ಇರ್ತಾರೆ. ಯಾಕೆಂದ್ರೆ ಇವು ಹೊರಗಡೆ ಕೊಪ್ಪಳ ಹಾಕಿರೋದ್ರಿಂದ ಹೊರಗಡೆ ಹಾಕಿ ಹಾಕಿ ಬಿಡ್ತಾ ಇರ್ತಾರೆ ಚುಚ್ಚಿ ಚುಚ್ಚಿ.
ಇಲ್ಲಿ ಮಾಡಿಲ್ವಲ್ಲ ಅದಕ್ಕೆ ಅದ್ರ
ನೋಡಿ, ಇವರಿಬ್ರು ಎಳ್ದು ಎಳ್ದು ಕೊಡ್ತಾ ಇರ್ತಾರೆ. ಅಷ್ಟೊಂದು ಬೇಗ ಬೇಗ ಪಟ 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 ಚುಚ್ಚಿ ಚುಚ್ಚಿ ಕಳಿಸ್ತಾ ಇರ್ತಾರೆ. ಯಾಕಂದ್ರೆ ಯಾಕಂದರೆ ಇಷ್ಟೊಂದು ಕುರಿಗೆಲ್ಲ ಚುಚ್ಚಬೇಕಲ್ಲ, ಲೇಟ್ ಆಗೋಯ್ತದೆ. ಅದಕ್ಕೋಸ್ಕರನೇ ಔಷಧಿ ಅಳ್ದು ಕೊಡೋಕೆನೆ ನೋಡಿ ಇವರಿಬ್ರನ್ನ ಇಲ್ಲಿ ಕುಂಡ್ರಿಸವ್ರೆ. ನೋಡಿ, ಈ ಥರ ಇಂಜೆಕ್ಷನ್ ಮಾಡಿ ಕಳಿಸ್ತಾ ಇರ್ತಾರೆ. ಹ್ಞೂ,
ಈ ಥರ ಮರಿಗಳಿಗೆ ಒಂದು ಅರ್ಧ ಎಮ್ ಎಲ್ ಮಾಡ್ತೀವಿ.
ಕಮ್ಮಿ ಮಾಡ್ತೀರಾ?
ಹಾಂ,
ಹಾಂ
ಹಾ ಹಾ ಹಂಗೆ
ದೊಡ್ಡ ಕುರಿಗೆಲ್ಲ ಎರಡು ಎಮ್ ಎಲ್, ಎರಡು ಮಿಲಿ, ದ ಸಣ್ಣವಕ್ಕೆಲ್ಲ ಒಂದು ಒಂದೂವರೆ ಮಿಲಿ, ಈ ಥರ ಎಲ್ಲ ಮಾಡ್ತೀವಿ.
ಹಾಂ ಹ್ಞೂ ಹ್ಞೂ ಈ ಥರದೊಂದು ಐಡಿಯಾ ಮಾಡ್ಕೊಳ್ದರೆ ಸ್ನೇಹಿತರೆ, ಕುರಿಗಳಿಗೆ ಇಂಜೆಕ್ಷನ್ ಮಾಡೋಕ್ಕೆ ಭಾಳ ಕಷ್ಟ ಆಯ್ತದೆ.
ಔಷಧಿ
ಯಾವ ಕುರಿ ಅಂತ ಹಿಡ್ಕೊಂಡಿರೋ ಹಂಗೆ ಪ್ರಾಬ್ಲಮ್ ಆಗೋಯ್ತದೆ. ಅದೊಂದು ಟೆಕ್ನಿಕ್ ಐಡಿಯಾ ಮಾಡಿಕೊಂಡು ಕೊಪ್ಪಲು ಮಾಡ್ಕೊಂಡು ಸುತ್ತ ನೆಟ್ ಕಟ್ಟಿ ನೋಡಿ ಈಸಿಯಾಗಿ ಮೆಥಡು
ಸಿರಂಜಾಗಿಲ್ಲ ಹೋಗಲಿ. ಸಿರಂಜಲ್ಲಿ
ಕವರ್
ಬೇಗ ಬೇಗ ಆಗೋ ಥರ ಮಾಡಿಕೊಂಡು ಆರುನೂರು ಕುರಿಗೆ ಈ ಥರ
ಇಲ್ಲ ಕವರ್ನಾಗ ಇದಾವ, ಕವರ್ ತಗೊಬರ್ರಿ, ಒಂದು ಇದು ಇದಾವೆ.
ಕೂಡನೆಲ್ಲ ಕಿತ್ತಾಕಿದ್ರಲ್ಲ.
ಇಂಜೆಕ್ಷನ್ ಮಾಡಬೇಕಾದ್ರೆ ಕಷ್ಟ ಇದೆ.
ಏ ಎಲ್ಲ ಮಾರ್ಕೊಂಬಂದ ಕಣ ಯಾರ್ಗಾನ.
ಈ ಇಂಜೆಕ್ಷನ್ ಹಾಕ್ಮೇಲೆ ಯಾಕೆ ಕುಣಿತಾವಲ್ಲ ಕುರಿಗಳೆಲ್ಲ?
ಪವರ್ ಜಾಸ್ತಿ.
ಓವರ್ ಜಾಸ್ತಿನಾ?
ಹಾ,
ಕಮ್ಮಿ ಕೊಡೋದು ನೀವು?
ತರ ಕೋಲ್ಡ್ ಆಗ್ತದೆ,
ಕಮ್ಮಿ ಕೊಡಕ ಎಷ್ಟು ಕೊಡ್ಬೇಕು ಅಷ್ಟೇ ಕೊಡ್ಬೇಕು.
ಹಾಂ, ಆದರೂ ಕುಣಿತಾವಲ್ಲ,
ಕುಣಿತವೆ, ಏನ್ ಮಾಡ್ತೀಯ,
ಬಾಡಿ ಒಳಗೆ ಹೋಗ್ತದಂಗೆ ಕೋಲ್ಡ್ ಆಗ್ತದೆ.
ಹಾಂ, ಏನು ಪ್ರಾಬ್ಲಮ್ ಆಗಲ್ತೆ?
ಏನು ಪ್ರಾಬ್ಲಮ್ ಆಗಲ್ಲ.
ಹಾಂ ಹಾಂ, ಆದ್ರಿಂದ ಈ ಥರ ಕುಣಿದವೆ.
ಒಳಗಡೆ ಹೋಗದೆಲ್ಲ ಸುಟ್ಟಂಗ ಆಕೈತೆ ಅದಕ್ಕೆ.
ಹಾ,
ಇವಾಗ ದನಗಳು ಎಣ್ಣೆ ಕುಡ್ದಾಗ ಹಂಗೆ
ಈ ಡಾಕ್ಟ್ರು ಏನು ಮಾತಾಡವಲ್ರು ಯಾಕೋ?
ಉರಿ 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 ಜಾಸ್ತಿ.
ಕರಂ ಬಡ್ಕೊಂಡ್ ಕುರಿಗಳು ಹಂಗೆ ಇವಾಗ.
ಉರಿ ಜಾಸ್ತಿನೇ.
ಹಾ,
ಈ ಡಾಕ್ಟ್ರು ಯಾಕೋ ಏನು ಮಾತಾಡವಲ್ಲ, ನೋಡ್ತಾರೆ ಕುರಿ ಕುಣಿಯೋದನ್ನೇ ನೋಡ್ತಾವ್ರೆ, ಏನಾರ ತೊಂದರೆ ಆಯ್ತೇನೋ ಅಂದ್ಬಿಟ್ಟು ತೋರಿಸ್ತೀನಿ ನೋಡಿ ಒಂದು ಹೆಂಗ್ ಕುಣಿತು ಅಂದ್ಬಿಟ್ಟು.
ಕಲ್ಕಲ
ಆಯ್ತಿದೆ ಮತ್ತು ಅವ್ರ ಜೀವನದಲ್ಲಿ ಇನ್ನೂ ಅಷ್ಟು ಕುರಿ ಸಾಕೋಕೆ ಅವ್ರಿಗೆ ಅನುಕೂಲನೂ ಆಯ್ತದೆ. ಇದನ್ನೆಲ್ಲ ಗಮನ ಇಟ್ಟು ಇಟ್ಕೊಂಡು ಸರ್ಕಾರ ಅವ್ರಿಗೆ ಅನುಕೂಲ ಮಾಡಬೇಕಂತ ನಾನು ಕೇಳ್ಕೊತೀನಿ. ಕುರಿ ಎಷ್ಟು ವರ್ಷ ಬರ್ತವೆ ಬಾಳಕ್ಕೆ?
ಕುರಿಗಳು ಮುಂಚೆ ಹದಿನಾಲ್ಕು ವರ್ಷ ಅಂತ ಹೇಳೋರು ಹಿಂದಿನ ಕಾಲದವರು.
ಹ್ಞೂ
ಇವಾಗ ನಾವು ಹಾಕೋ ಮೆಡಿಷನ್ನಿಗೆ ಜಾಸ್ತಿ ದಿವಸ ಬರಲ್ಲ, ಬೇಗ ಹಲ್ಲುದ್ರೋಗ್ಬಿಡ್ತವೆ ಕುರಿಗಳು.
ಹ್ಞೂ
ಆರು ವರ್ಷಕ್ಕಾಲೇ ವಯಸ್ಸಾದಂಗೆ ಕಾಣ್ತದೆ ಕುರಿ.
ಹಾಂ,
ಅವಾಗಲೇ ಚೇಂಜ್ ಮಾಡ್ತಿರ್ತೀವಿ ನಾವು ಕುರಿ, ಅವನ್ನ
ಏನು ಮಾಡ್ತೀರಾ ಕುರಿಗಳನ್ನೆಲ್ಲ?
ನೋಡಿ ಇಲ್ಲಿ ದಾಲೆ ಹೋಗೈತಿ.
ಮಾರ್ಬಿಡ್ತೀವಿ ವಯಸ್ಸಾದ ಕುರಿ.
ಇದು ಹೋಗೈತೆ ಅಲ್ಲೇ? ಓ, ಅಲ್ಲೆಲ್ಲ ಹೋಗೈತಾ?
ಹ್ಞೂ, ಅದರಿಂದ ಆರು ವರ್ಷ ಅಷ್ಟೇ ಕುರಿ.
ಹಾಂ ಹ್ಞೂ ಅಷ್ಟೇ.
ಇವಾಗ ಕುರಿ ಆರು ವರ್ಷ.
ವಯಸ್ಸಾದ
ಮೆಡಿಷನ್ ಮೆಡಿಷನ್ ಹಾಕ್ತಿರ್ತೀವಲ್ಲ ಎಲ್ಲ, ಅದು ಇದು ಅಂತದ್ದು ಇಂಥದ್ದು ಎಲ್ಲ ಕೆಮಿಕಲ್ಸ್ ಅಲ್ವಾ ಸರ್ ಇದು.
ಹ್ಞೂ ಹ್ಞೂ
ನಾವು ಉದ್ರೋಗ್ತಿರ್ತಾವಲ್ಲ.
ಹ್ಞೂ ಅದು ಎಷ್ಟು ರೂಪಾಯಿ ಕೊಡ್ತೀವಿ, ಎಷ್ಟು ಕೊಡ್ತೀರಾ ಮಾರ್ತೀರಾ ಮಾರಾಟ?
ಮ ಕುರಿ ಇದ್ದಂಗೆಲ್ಲ
ಕಾಲೇನ ಎಲ್ಲ ಗಿಲ್ಲ ಮಾಡೋದು ಬಿಡ್ರಿ.
ಹ್ಞೂ
ಏಳು ಎಂಟು ಸಾವಿರ ಹತ್ತು ಸಾವಿರ ಗಂಟೆ ಕೊಡ್ತೀವಿ ಅವನು.
ಹಾಂ ಹಾಂ.
ಹೋಗತ್ತೆ.
ಹ್ಞೂ.
ಹಾಂ ಹಾಂ.
ಎಲ್ಲ ಇಂಜೆಕ್ಷನ್ ಮಾಡಿ ಆಯಿತು ಸ್ನೇಹಿತರೆ. ಇನ್ನು ಎಲ್ಲ ಮುರಿಗಳೊಂದು ಹತ್ತು ಹದಿನೈದವೆ ಮುಗಿಸ್ಬಿಟ್ರು ಬೇಗನೆ, ಒಂದು ಅವರ್ ಒಳಗಡೆನೆ ಮುಗಿಸ್ಬಿಟ್ರು ಅಂತ ಹೇಳ್ತೀನಿ. ಅಷ್ಟು ಬೇಗ ಇಂಜೆಕ್ಷನ್ ಮಾಡಿಬಿಟ್ರು. ಮತ್ತು ಮರಿಗಳು ಹಂಗೆ ಎಳ್ಕೊಂಬಂದು ಎಳ್ಕೊಂಬಂದು ಕೊಡ್ತಾವ್ರು ನೋಡ್ರಿ ಯಾವ ಥರ. ಇವರಂತೂ ಚುಚ್ಚು ಚುಚ್ಚಿ ಸರ್ವಿಸ್ ಆಗ್ಬಿಟ್ಟು ಕಣ್ಣು ಮುಚ್ಕೊಂಡು ಬೇಕಾದ್ರೆ ಚುಚ್ತಾರೆ.
ಸುತ್ಕೊಂಡಿಲ್ಲ ಈಗ ತಲೆ ಸುತ್ತೈತಲ್ಲ ಈಗ.
ಇರೋ ದಿನ ಬರ್ರಿ.
ಈ ಕಾಂಪೌಂಡ್ರಂತೂ ಒಂದೊಂದು ತೊಟ್ಟಿರು ಸೋಸ್ತಾವ್ರು ನೋಡ್ರಿ ಒಳಗಡೆ ಎಲ್ಲದ್ರಲ್ಲೂ. ಒಂಚೂರು ವೇಸ್ಟ್ ಮಾಡಿ ಅಂತ ಒಳ್ಳೆ ಕಾಂಪೌಂಡ್ರ್ ಮಾಡ್ಕೊಂಡು ನೋಡಿ, ಹಿಂಗಲ್ವೇ ಕಾಂಪೌಂಡ್ರ್ ಹಿಂಗಿರ್ಬೇಕು ನೋಡಿ. ಎಲ್ಲ ಒಂದೊಂದು ತೊಟ್ಟಿರೋದು ಸೋಸಿ ಸೋಸಿ ಕೊಡ್ತಾವ್ರು ನೋಡ್ರಿ.
ಇನ್ನೊಂದ
ಈಗ ಕುರಿಗೆಲ್ಲ ಮಾಡ್ರಲ್ಲ,
ಒಂದೇ ಮನೆ ತಗೊಂಡು
ಹಾ,
ಕತ್ತೆಗಳಿಗೇನು ನೀವು ಮಾಡಲ್ವಾ?
ಕತ್ತೆ ಹುಳಿ ಮಾಡಲ್ಲ.
ಯಾಕೆ ಅವಕ್ಕೇನು ಕಾಯಿಲೆ ಬರಲ್ವಾ?
ಅವ್ ಅವಕ್ಕೇನ್ ಕಾಯಿಲೆ ಬರಲ್ಲ. ಆ ಸೊಂಟೆ ರಾಗ ಅಂತ ಬರ್ತದೆ, ಅದನ್ ಬಿಟ್ರೆ ಇನ್ಯಾವ ಕಾಯಿಲೆನೂ ಬರಲ್ಲ ಅವಕ್ಕೆ.
ಹಾಂ ಹಾಂ ಆ ರೋಗ ಬಂದಾಗ ನೀವೇನು ಮಾಡಲ್ರಿ?
ಆ ರೋಗ ಬಂದ ಬೇರೆ ತರ ಇಂಜೆಕ್ಷನ್ ಹಾಕ್ತಿರ್ತೀವಿ.
ಯಾವ ಥರ ಹಾಕ್ತೀರಿ?
ಅದು ನಾಟಿ ಔಷಧಿ ಅವಕ್ಕೆ.
ಹ್ಞೂ
ಈ ಇಂಜೆಕ್ಷನ್ ಎಲ್ಲ ನಡೆಯಲ್ಲ ಕತ್ತೆಗಳಿಗೆ.
ನಾಯಿಗಳು ಮಾಡಿರಾ?
ಹಾ, ನಾಯಿಗಳಿಗೆ ನಮ್ಮ ಕುರಿಗೆ ಯಾವ್ಯಾವ ಮೆಡಿಸಿನ್ ಹಾಕ್ತಿವಿ, ಯಾವ್ಯಾವ ಇಂಜೆಕ್ಷನ್ ಹಾಕ್ತಿವೋ ಆ ನಾಯಿಗಳಿಗೆಲ್ಲ ಹಾಕ್ತಿವಿ ನಾವು.
ಈಗೆಲ್ಲ ಆಯಿತು ಸ್ನೇಹಿತರೆ. ಈಗ ಅಕ್ಕಾರಲ್ಲ ನಾಷ್ಟ ಮಾಡ್ಕೊಂಡು ಅಲ್ಲೇ ರೆಡಿ ಮಾಡೋಕೆ ಗೊತ್ತವ್ರೆ ಕುರಿ ಬಿಡಿಕೆ.
ಹಿಂಗೆ ಔಷಧಿ ಬಾಟ್ಲಿ
ನಾಷ್ಟನೂ ರೆಡಿ ಆಯ್ತು ಈಗ ನೋಡ್ರಿ. ಬಾಟ್ಲುಗಳೆಲ್ಲ ನೋಡಿ ಖಾಲಿ ಆಗೈತೆ ಒಂದು ಟ್ರಿಪ್ಗೆ.
ಸುಮ್ಮನೆ.
ಈಗ ಇವೆಲ್ಲ ಮಾಡಿರೋ ಸ್ನೇಹಿತರು ಇವು ನೋಡಿ. ಇವೆಲ್ಲ ತಿರ್ಗಾ ಇನ್ನೊಂದು ಗುಂಪು ಹೊಡ್ಕೊಬತ್ತಾರೆ ನೋಡಿ. ಇದು ಇವು ಎಲ್ಲ ಮಾಡಬೇಕು ಇವತ್ತು ಫುಲ್ಲು ಆರುನೂರು ಕುರಿಗೆ ಫುಲ್ ಮಾಡಬೇಕು. ಗುಂಪು ಗುಂಪು ಮಾಡಿ ನೋಡಿ ಹಿಂಗೆಲ್ಲ ಬರ್ತಾರೆ ನೋಡ್ರಿ. ಎಲ್ಲ ಅದ್ರೊಳಗೆ ಸೇರಿಸ್ಬಿಟ್ಟು ಇದೊಂದು ಗುಂಪು ಮಾಡಿ ಗುಂಪು ಗುಂಪು ಮಾಡಿ ಥರ ಇಂಜೆಕ್ಷನ್ ಮಾಡ್ತಾರೆ.